ಹಾಯ್ ಹಲೋ ಸ್ನೇಹಿತರೆ, welcome back to my channel. ನಮ್ಮ ಹಿಂದೂ ಧರ್ಮದಲ್ಲಿ ಭಾನುವಾರದಂದು ಸೂರ್ಯದೇವರನ್ನು ಪೂಜಿಸಲಾಗುತ್ತೆ. ಇದರೊಂದಿಗೆ ಲಕ್ಷ್ಮೀ ದೇವಿಯನ್ನು ಕೂಡ ಪೂಜಿಸಲಾಗುತ್ತೆ. ಆದ್ದರಿಂದ ಭಾನುವಾರದಂದು ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳುವ ಮೂಲಕ ಲಕ್ಷ್ಮೀ ದೇವಿಯು ಸಂತುಷ್ಟಳಾಗ್ತಾಳೆ ಮತ್ತು ತನ್ನ ಭಕ್ತರ ಆಶೀರ್ವದಿಸ್ತಾಳೆ ಅಂತಲೇ ಹೇಳ್ಬೋದು. ನೀವು ಕೂಡ ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಬಯಸೋರಾದರೆ ಭಾನುವಾರದಂದು ಈ ಕ್ರಮಗಳನ್ನು ಮಾಡಿ. ಭಾನುವಾರದಂದು ಯಾವ ಕ್ರಮಗಳನ್ನು ತೆಗೆದುಕೊಳ್ಳೋದ್ರಿಂದ ಬಹಳಷ್ಟು ಹಣ ಮತ್ತು ಧಾನ್ಯವ ಬರುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಅರಳಿ ಮರದ ಕೆಳಗಡೆ ದೀಪ ಹಚ್ಚಿ ಅರಳಿ ಎಲೆಯ ಮೇಲೆ ನಾವು ನಮ್ಮ ಕೋರಿಕೆಯನ್ನು ಬರೆದು ಯಾವ ಜಾಗದಲ್ಲಿ ಇಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಧರ್ಮ ಗ್ರಂಥಗಳ ಪ್ರಕಾರ ಭಾನುವಾರ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಸೂರ್ಯನು ಅತ್ಯಂತ ಕೆಂಪು ಬಣ್ಣವನ್ನು ಹೊಂದಿರ್ತಾನೆ. ಯಾಕೆಂದರೆ ಆ ಸಮಯದಲ್ಲಿ ಸೂರ್ಯನೊಂದಿಗೆ ನವಗ್ರಹಗಳು ಕೂಡ ನೆಲೆಸಿರ್ತವೆ. ಹಾಗಾಗಿ ಈ ಸಮಯದಲ್ಲಿ ಸ್ನಾನ ಮಾಡಿ ಸೂರ್ಯದೇವನಿಗೆ ನೀರನ್ನು ಅರ್ಪಿಸಿದರೆ ಸೂರ್ಯದೇವನ ಕೃಪೆಯೊಂದಿಗೆ ನವಗ್ರಹಗಳ ಕೃಪೆಯೂ ಕೂಡ ನಿಮ್ಮದಾಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಸೂರ್ಯದೇವನಿಗೆ ನೀರನ್ನು ಅರ್ಪಿಸ್ಬೇಕಂದ್ರೆ ತಾಮ್ರದ ಪಾತ್ರೆಯಲ್ಲಿ ಅರ್ಪಿಸಬೇಕು. ತಾಮ್ರದ ಪಾತ್ರೆಯಲ್ಲಿ ಶುದ್ಧವಾದ ನೀರನ್ನು ಹಾಕಿ ಅದರಲ್ಲಿ ಅಕ್ಷತೆ, ಹೂವು ಮತ್ತು ಕೆಂಪು ಹೂಗಳನ್ನು ಮತ್ತು ಕುಂಕುಮವನ್ನು ಅರ್ಪಿಸಬೇಕಾಗತ್ತೆ. ತಾಮ್ರದ ಪಾತ್ರೆಯನ್ನು ಎರಡೂ ಕೈಗಳಲ್ಲಿ ಹಿಡಿದು ನೀವು ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಇನ್ನು ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡಬೇಕಾದ್ರೆ ನಿಮ್ಮ ಕೈ ಶಿರದ ಮೇಲ್ಭಾಗದಲ್ಲಿ ಇರಬೇಕು ಹಾಗೂ ನಿಮ್ಮ ಕಣ್ಣುಗಳು ಮೇಲಿನಿಂದ ನೀರು ಬೀಳುವ ಹಾಗೆ ಹೊರಹೊಮ್ಮುತ್ತಿರುವ ಸೂರ್ಯನ ಕಿರಣಗಳನ್ನೇ ನೋಡ್ತಾ ಇರಬೇಕು. ಹೀಗೆ ಮಾಡೋದ್ರಿಂದ ಸೂರ್ಯನ ಏಳು ಕಿರಣಗಳು ನಿಮ್ಮ ದೇಹದ ಮೇಲೆ ಬಿದ್ದು ನಿಮ್ಮಲ್ಲಿನ ಧನಾತ್ಮಕ ಶಕ್ತಿಯು ಕೂಡ ಹೆಚ್ಚಾಗುತ್ತೆ. ಇನ್ನು ಸೂರ್ಯ ದೇವನಿಗೆ ಆರ್ಘ್ಯವನ್ನು ನೀಡುವಾಗ ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಅಂದರೆ ಆರ್ಘ್ಯ ಕೊಡಬೇಕಾದ್ರೆ ಓಂ ಸೂರ್ಯಾಯ ನಮಃ ಅನ್ನುವ ಮಂತ್ರವನ್ನು ಹೇಳ್ತಾ ನೀವು ಆರ್ಘ್ಯವನ್ನು ಕೊಡಬೇಕು. ಸೂರ್ಯ ದೇವನಿಗೆ ಆರ್ಘ್ಯವನ್ನು ಅರ್ಪಿಸ್ಬೇಕಂದ್ರೆ ನಾವು ಯಾವ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದಾದರೆ, ಆ ನೀರು ಏನು ಸೂರ್ಯ ದೇವನಿಗೆ ನೀರನ್ನು ಅರ್ಪಿಸಿದ ನೀರು ನಿಮ್ಮ ಕಾಲಿನ ಮೇಲೆ ಬೀಳದಂತೆ ನೋಡ್ಕೊಳ್ಬೇಕಾಗತ್ತೆ. ಒಂದು ವೇಳೆ ಸೂರ್ಯನಿಗೆ ಅರ್ಪಿಸಿದ ನೀರು ನಿಮ್ಮ ಕಾಲುಗಳ ಮೇಲೆ ಬಿದ್ದರೆ ಇದರಿಂದ ನೀವು ಕೆಟ್ಟ ಪರಿಣಾಮವನ್ನು ಅನುಭವಿಸ್ಬೇಕಾಗತ್ತೆ, ಅಶುಭ ಫಲವನ್ನು ಕೂಡ ಪಡೆದುಕೊಳ್ತೀರಿ ಅಂತಲೇ ಹೇಳ್ಬೋದು. ಇನ್ನು ಭಾನುವಾರ ಮನೆಯಲ್ಲಿ ಪೂಜೆ ಆದ ನಂತರ ಎಲ್ಲ ಸದಸ್ಯರು ಮನೆಯಲ್ಲಿ ಎಷ್ಟು ಜನ ಇರ್ತೀರ ನೋಡಿ, ಅಷ್ಟೂ ಜನರು ಶ್ರೀಗಂಧವನ್ನು ನೀವು ಹಣೆಗೆ ತಿಲಕವಾಗಿ ಇಡಬೇಕಾಗತ್ತೆ. ಇದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ಸಿಗುತ್ತೆ. ಇನ್ನು ಮನೆಯಲ್ಲಿ ಹಣದ ಕೊರತೆ ಹಾಗೆಯೇ ಆಹಾರದ ಕೊರತೆ ಆಗಬಾರ್ದು ಅನ್ನೋದಾದರೆ ನೀವು ಮೀನುಗಳಿಗೆ ಊಟ ಹಾಕೋದು ಅಂತಂದರೆ ಗೋಧಿ ಹಿಟ್ಟಿನ ಉಂಡೆಗಳನ್ನು ನೀವು, ಅದರಲ್ಲೂ ಭಾನುವಾರದ ದಿನ ನೀವು ಗೋಧಿ ಹಿಟ್ಟಿನ ಉಂಡೆಗಳನ್ನು ಮಾಡಿ, ಅದು ಬೇಯಿಸೋದು ಬೇಡ, ಹಸಿಯಾಗಿ ಕಲಸ್ಕೊಂಡು ಅದನ್ನು ಉಂಡೆಗಳಾಗಿ ಮಾಡಿ ನೀವು ಮೀನುಗಳಿಗೆ ಅಕ್ವೇರಿಯಮಲ್ಲಿ ಹಾಕ್ಬೋದು. ಅಥವಾ ಹೊರಗಡೆ ಎಲ್ಲೋ ಹೋಗ್ತಾ ಇದ್ದೀರಿ, ಅಲ್ಲಿ ತೊಗೊಂಡೋಗಿ ನೀವು ಮೀನುಗಳಿಗೆ ಇದನ್ನು ಆಹಾರವಾಗಿ ನೀಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣ ಮತ್ತು ಆಹಾರದ ಕೊರತೆ ಎಂದಿಗೂ ಆಗಲ್ಲ ಸ್ನೇಹಿತರೆ. ಈಗ ಅಕ್ವೇರಿಯಮಲ್ಲೇ ಹಾಕಬೇಕಾಗಿಲ್ಲ, ನೀವು ಎಲ್ಲಾದರೂ ಎಲ್ಲಿ ಮೀನು ಸಿಗುತ್ತೋ ಆ ಜಾಗದಲ್ಲಿ ಹಾಕಿ. ಇನ್ನು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ನೀವು ಮಹಾಲಕ್ಷ್ಮಿನ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ಮಾಡಲು, ಹಣದ ಕೊರತೆ ಹೋಗಲು ನೀವು ಭಾನುವಾರದ ದಿನ ನೀವು ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಹಸುವಿನ ತುಪ್ಪದಿಂದ ಮನೆಯ ಮುಖ್ಯ ಬಾಗಿಲಿನ ಎರಡೂ ಬದಿಗಳಲ್ಲಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಈ ರೀತಿಯಾಗಿ ದೀಪ ಹಚ್ಚೋದ್ರಿಂದ ಇದು ನಿಮ್ಮ ಮನೆಗೆ ಶುಭ ಫಲವನ್ನು ಸೂಚಿಸುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ಹೋಗಿ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸ್ತಾ ಹೋಗುತ್ತೆ. ಇನ್ನು ಭಾನುವಾರದ ಸಂಜೆ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಗೌರಿ ಶಂಕರನಿಗೆ ಪೂಜೆಯನ್ನು ಸಲ್ಲಿಸಿ ಮತ್ತು ಶಿವನಿಗೆ ತಪ್ಪದೇ ರುದ್ರಾಕ್ಷಿಯನ್ನು ಅರ್ಪಿಸಬೇಕಾಗತ್ತೆ. ಮತ್ತು ಅಲ್ಲೇ ಕೂತ್ಕೊಂಡು ನೀವು ನಮ ಶಿವಾಯ ಅಂತ ಅನ್ನುವ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳೋದ್ರಿಂದ ಶಿವನ ಆಶೀರ್ವಾದ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಭಾನುವಾರದ ದಿನ ನೀವು ಸಂಜೆ ಅರಳಿ ಮರದ ಕೆಳಗಡೆ ದೀಪವನ್ನು ಹಚ್ಚಬೇಕಾಗತ್ತೆ. ಅಂದರೆ ನಾಲ್ಕು ಮುಖದ ದೀಪವನ್ನು ನೀವು ಹಚ್ಚಬೇಕಾಗತ್ತೆ. ಅಥವಾ ನಾಲ್ಕು ಮುಖದ ದೀಪ ಇರಲಿಲ್ಲ ಅಂದರೆ ನೀವು ಒಂದೇ ದೀಪದಲ್ಲಿ ನಾಲ್ಕು ಕಡೆ ಬತ್ತಿಗಳನ್ನು ಹಾಕಿ ನೀವು ಆದಷ್ಟು ಈ ದಿನ ತುಪ್ಪದ ದೀಪವನ್ನು ಹಚ್ಚಿ, ತುಪ್ಪದ ದೀಪ ಹಚ್ಚೋಕ್ಕಾಗಲ್ಲ ಅನ್ನೋರು ಎಣ್ಣೆಯ ದೀಪವನ್ನೇ ಮನೇಲೇ ರೆಡಿ ಮಾಡಿ ತೊಗೊಂಡೋಗಿ ನೀವು ಅಲ್ಲಿ ಹಚ್ಚಬೇಕಾಗತ್ತೆ. ಇನ್ನು ಅರಳಿ ಮರಕ್ಕೆ ನೀವು ಹಾಲು ಮತ್ತು ನೀರನ್ನು ಅರ್ಪಣೆ ಮಾಡಬೇಕು. ಒಂದು ಲೋಟ ಹಾಲಿಗೆ ಅರ್ಧ ಲೋಟ ನೀರು, ಅರ್ಧ ಲೋಟ ಹಾಲನ್ನು ನೀವು ಮಿಕ್ಸ್ ಮಾಡಿ ಅರ್ಪಣೆಯನ್ನು ಮಾಡಿ ಏಳು ಸುತ್ತು ಅಥವಾ ಐದು ಸುತ್ತು ಅಥವಾ ಒಂಬತ್ತು ಸುತ್ತು ನೀವು ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ಈ ರೀತಿಯಾಗಿ ಪ್ರದಕ್ಷಿಣೆ ಹಾಕಿದ ಮೇಲೆ ಅಲ್ಲೇ ಕೂತ್ಕೊಂಡು ನೀವು ಅರಳಿ ಮರದ ಎಲೆಯನ್ನು ಕೀಳಬಾರ್ದು. ಅಲ್ಲಿ ಕೆಳಗಡೆ ಬಿದ್ದಿರುವಂಥ ಅರಳಿ ಮರದ ಎಲೆಯನ್ನು ತಗೊಂಡು ನೀವು ಆ ಎಲೆಯ ಮೇಲೆ ನಿಮ್ಮ ಆಸೆಗಳು ಏನಿದೆ ನೋಡಿ, ಆಸೆಯನ್ನು ಬರೀಬೇಕಾಗತ್ತೆ. ನಿಮ್ಗೇನು ಆಸೆ ಇದೆಯೋ ಆ ಆಸೆಯನ್ನು ಒಂದು ಸ್ಕೆಚ್ ಪೆನ್ನಲ್ಲಿ ಬರೀಬೇಕಾಗತ್ತೆ ಸ್ನೇಹಿತರೆ. ಅಥವಾ ಮಾಮೂಲಿ ಪೆನ್ನಲ್ಲಾದರೂ ಪರವಾಗಿಲ್ಲ, ಅಥವಾ ಸ್ಕೆಚ್ ಪೆನ್ನಲ್ಲಿ, ಬ್ಲ್ಯಾಕ್ ಪೆನ್ನಲ್ಲಿ ಬರೆಯೋಕ್ಕೆ ಹೋಗಬೇಡಿ, ಬ್ಲೂ ಅಥವಾ ಗ್ರೀನ್ ಪೆನ್ನಲ್ಲಿ ಬರೀಬೇಕಾಗತ್ತೆ. ಅಥವಾ ರೆಡ್ ಪೆನ್ನಲ್ಲೂ ಕೂಡ ಬರಿಬೋದು. ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಪೆನ್ನಲ್ಲಿ ಬರೆಯೋಕ್ಕೆ ಹೋಗ್ಬೇಡಿ. ಬರೆದು ಅದನ್ನು ಏನು ಮಾಡಬೇಕು ಅನ್ನೋದಾದರೆ, ನಿಮ್ಮ ಏನು ಆಸೆ ಇರುತ್ತೆ ಒಂದು ಆಸೆಯನ್ನು ಮಾತ್ರ ಬರೀರಿ. ಬರೆದು ನೀವು ಅದನ್ನು ಅರಿಯೋ ನೀರಿನಲ್ಲಿ ಬಿಡಬೇಕಾಗತ್ತೆ ಸ್ನೇಹಿತರೆ. ನಮ್ಮನೆ ಹತ್ರ ನೀರಿಲ್ಲ, ಏನು ಮಾಡಬೇಕು? ಇಲ್ಲ ಸ್ನೇಹಿತರೆ, ಇದನ್ನು ಹರಿಯೋ ನೀರಲ್ಲಿ ಬಿಟ್ಟು ಬೇರೆ ಏನೂ ಮಾಡೋದಕ್ಕಾಗಲ್ಲ. ನಿಮ್ಮ ಮನೆ ಹತ್ರ ಹರಿಯೋ ನೀರಿದ್ದರೆ ಬಿಡಿ, ಅಥವಾ ಸ್ವಲ್ಪ ದೂರದಲ್ಲಿ ಏನಾದರೂ ಇದೆ ಅನ್ನೋದಾದರೆ, ನಿಮ್ಮ ಆಸೆ ನೆರವೇರಬೇಕು ಅನ್ನೋದಾದರೆ ಹರಿಯೋ ನೀರಿಗೇ ಈ ಅರಳಿ ಎಲೆಯನ್ನು ಬಿಡಬೇಕಾಗತ್ತೆ. ಇದನ್ನು ಮೂರು ವಾರಗಳು ಅಂದರೆ ಸಂಡೇ ಸಂಡೇನೇ ಮಾಡಬೇಕು, ಅದರಲ್ಲೂ ಗೋಧೂಳಿ ಸಮಯದಲ್ಲೇ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಅರಳಿ ಮರದ ಕೆಳಗಡೆ ದೀಪವನ್ನು ಹಚ್ಚಿ ನಂತರ ಅರಳಿ ಅಲ್ಲಿ ಕೆಳಗಡೆ ಬಿದ್ದಿರುವಂಥ ಅರಳಿ ಎಲೆಯ ಮೇಲೆ ನಿಮ್ಮ ಕೋರಿಕೆಯನ್ನು ಬರೆದು ನೀವು ಅದನ್ನು ಹರಿಯುವ ನೀರಿನಲ್ಲಿ ಬಿಡೋದ್ರಿಂದ ನಿಮ್ಮ ಕೋರಿಕೆ ಮೂರೇ ವಾರದಲ್ಲಿ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸ್ನೇಹಿತರೆ, ನೀವು ಈ ರೀತಿಯಾಗಿ ಮಾಡಿ ನೋಡಿ, ನನಗೆ ಮೆಸೇಜ್ ಮಾಡ್ತೀರಾ ನೀವು, ನೀವು ಹೇಳ್ದಂಗೆ ಮಾಡಿದೆ ನನ್ನ ಆಸೆ ನೆರವೇರ್ತು ಅಂತ ನೀವೇ ಹೇಳ್ತೀರಾ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ಮೂರು ವಾರಗಳ ಕಾಲ ಮಾಡಬೇಕಾಗತ್ತೆ. ಏನು ಲೇಡೀಸ್ ಮಾಡಬೇಕು, ಜೆಂಟ್ಸ್ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ಯಾರು ಬೇಕಾದರೂ ಮಾಡ್ಬೋದು. ಇನ್ನು ನಾನು ಯಾವುದೇ ಕೆಲಸ ಮಾಡೋಕ್ಕೋದ್ರೂ ನನಗೆ ಅದರಲ್ಲಿ ವಿಫಲತೆ ಅನ್ನೋದು ಕಾಣ್ತಾ ಇದೆ, ಸಕ್ಸಸ್ ಅನ್ನೋದು ಕಾಣ್ತಾ ಇಲ್ಲ ಅನ್ನೋರು ಏನು ಮಾಡಬೇಕು ಅನ್ನೋದಾದರೆ, ಒಂದು ಲೋಟ ನೀವು ಹಾಲನ್ನು ತಗೊಳ್ಳಿ. ಅಂತಂದರೆ ರಾತ್ರಿ, ಭಾನುವಾರದ ರಾತ್ರಿ ನೀವು ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಒಂದು ಲೋಟ ಹಾಲನ್ನು ತಗೊಂಡು ನಿಮ್ಮ ತಲೆದಿಂಬಿನ ಹತ್ರ ಇಟ್ಕೊಬೇಕಾಗತ್ತೆ. ಅಂದರೆ ಒಂದು ಲೋಟ ಹಾಲನ್ನು ಕಾಯಿಸ್ಕೊಂಡು ನೀವು ಅದಕ್ಕೆ ಸಕ್ಕರೆ ಹಾಕ್ಕೊಂಡು, ಅಥವಾ ಸಕ್ಕರೆ ಹಾಕದೇ ಇದ್ದರೂ ಪರವಾಗಿಲ್ಲ, ನೀವು ಮಲಗೋ ಹತ್ರ ನೀವು ತಲೆದಿಂಬಿನ ಹತ್ರ ಸ್ವಲ್ಪ ದೂರದಲ್ಲಿ ಇಟ್ಕೊಳ್ಳಿ, ಚೆಲ್ಲಬಾರ್ದು, ಅದಕ್ಕೋಸ್ಕರ ಸ್ವಲ್ಪ ದೂರದಲ್ಲಿ ಇಟ್ಕೊಬೇಕಾಗತ್ತೆ. ಇದನ್ನು ಭಾನುವಾರ ರಾತ್ರಿ ಮಾಡಬೇಕಾಗತ್ತೆ. ಬೆಳಗ್ಗೆ ಅಂದರೆ ಸೋಮವಾರದ ಬೆಳಗ್ಗೆ ಎದ್ದು ನೀವು ಸ್ನಾನ ಆಗಿ ಪೂಜೆ ಆದ ನಂತರ ಆ ಲೋಟ ಹಾಲನ್ನು ನೀವೇನು ರೂಮಲ್ಲಿ ನಿಮ್ಮ ಬೆಡ್ ಪಕ್ಕ ಇಟ್ಟಿರ್ತೀರಲ್ಲ, ಆ ಲೋಟ ಹಾಲನ್ನು ನೀವು ಕುಡಿಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಕುಡಿಯೋದ್ರಿಂದ ನಿಮ್ಮ ಯಾವುದೇ ಕೆಲಸದಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಕಾಣ್ತಾ ಹೋಗುತ್ತೆ. ಇಷ್ಟು ದಿನ ನಾನು ಏನೇ ಮಾಡಿದ್ರೂ ಸಕ್ಸಸ್ ಆಗ್ತಾ ಇಲ್ಲ ಅನ್ನೋರು ಭಾನುವಾರ ಭಾನುವಾರ ಈ ಕೆಲಸ ಮಾಡಿ ನೋಡಿ, ನಿಮಗೆ ಅದು ಗೊತ್ತಾಗುತ್ತೆ ಸ್ನೇಹಿತರೆ. ಭಾನುವಾರದ ದಿನ ನೀವು ಮೂರು ಹೊಸ ಪರಕೆಗಳನ್ನು ತಗೊಬೇಕಾಗತ್ತೆ ಸ್ನೇಹಿತರೆ. ಹೊಸ ಪರಕೆಗಳನ್ನು ಮೂರು ಪರಕೆಗಳನ್ನು ಖರೀದಿ ಮಾಡಿ ಅಮ್ಮನವರ ದೇವಸ್ಥಾನದಲ್ಲಿ ಇರಿಸ್ಬೇಕಾಗತ್ತೆ. ಯಾವುದಾದ್ರೂ ಹೆಣ್ಣು ದೇವರುಗಳ ದೇವಸ್ಥಾನ ಇರುತ್ತಲ್ಲ, ಅಮ್ಮನವ್ರ ದೇವಸ್ಥಾನ, ಅಲ್ಲಿ ನೀವು ಇಡಬೇಕಾಗತ್ತೆ. ಈ ಸಮಯದಲ್ಲಿ ಯಾರೂ ನಿಮ್ಮನ್ನು ನೋಡಬಾರ್ದು, ಅಲ್ಲಿ ತೊಗೊಂಡೋಗಿ ಇಡೋದನ್ನು ಯಾರೂ ನೋಡಲೂಬಾರ್ದು, ಅಥವಾ ನಾವು ನಿಮಗೆ ಯಾರೂ ಅಡ್ಡಿನೂ ಪಡಿಸ್ಬಾರ್ದು. ಅಂದರೆ ಇಲ್ಲಿ ಪರಕೆ ಇಡಬೇಡಿ ಅಂತ ಹೇಳೋದಾಗಲಿ ಅಥವಾ ಯಾರಾದರೂ ನೋಡೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಈ ಮೂರು ಪರಕೆಯನ್ನು ನೀವು ಖರೀದಿ, ಅದನ್ನು ಭಾನುವಾರದ ದಿನವೇ ಖರೀದಿ ಮಾಡಬೇಕು. ಇದನ್ನು ತೊಗೊಂಡೋಗಿ ನೀವು ಅಮ್ಮನವರ ದೇವಸ್ಥಾನದಲ್ಲಿ ಇಡೋದ್ರಿಂದ ಲಕ್ಷ್ಮಿ ಸಂಪನ್ನಳಾಗಿ ನಿಮಗೆ ಹಣದ ಮಳೆಯನ್ನೇ ಸುರಿಸ್ತಾಳೆ ಅಂತಲೇ ಹೇಳ್ಬೋದು. ಭಾನುವಾರದ ದಿನ ವಿಶೇಷವಾಗಿ ನಾವು ಯಾವ ದಾನಗಳನ್ನು ಮಾಡಿದ್ರೆ ಒಳ್ಳೆಯದು? ಪ್ರತಿಯೊಬ್ಬರೂ ಕೂಡ ಅವರವರ ಶಕ್ತಾನುಸಾರ ದಾನ ಮಾಡೋದು ಮಂಗಳಕರ ಅಂತಲೇ ಹೇಳ್ಬೋದು. ಹಾಗೆಯೇ ಭಾನುವಾರ ದಾನಕ್ಕೂ ಕೂಡ ಸಾಕಷ್ಟು ಮಹತ್ವ ಕೂಡ ಇದೆ. ಇನ್ನು ಭಾನುವಾರ ಸೂರ್ಯ ದೇವರ ಅನುಗ್ರಹ ಪಡೆಯಲು ನೀವು ಬೆಲ್ಲ, ಹಾಲು, ಅಕ್ಕಿ ಮತ್ತು ಬಟ್ಟೆಗಳನ್ನು ದಾನ ಮಾಡೋದು ಒಳ್ಳೆಯದು. ಇನ್ನು ನಿರ್ಮಲ ಮನಸ್ಸಿನಿಂದ ಯಥಾಶಕ್ತಿ ನೀವು ಮಾಡುವ ದಾನದಿಂದ ನಿಮ್ಮ ಕೆಲಸಗಳಲ್ಲಿ ಯಾವುದೇ ಅಡೆತಡೆಗಳು ಕೂಡ ಎದುರಾಗಲ್ಲ.
ಯಶಸ್ಸು ಅನ್ನೋದು ನಿಮ್ಮದಾಗತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ಯಾವಾಗಲೂ ಭಾನುವಾರದ ದಿನ ಈ ಮೂರು ವಸ್ತುಗಳು ನಿಮ್ಮ ಶಕ್ತಾನುಸಾರ ನೀವು ದಾನ ಮಾಡಬೇಕಾಗತ್ತೆ. ಯಾವುದೇ ಚರ್ಮ ರೋಗವಿದ್ದರೆ ನಿಮಗೆ ತೊನ್ನಾಗ್ಬೋದು ಅಥವಾ ಯಾವುದೇ ಥರದ ಚರ್ಮ ರೋಗಗಳಿದ್ದರೂ ಕೂಡ ನೀವು ಭಾನುವಾರದಂದು ಸೂರ್ಯನನ್ನು ಆರಾಧಿಸೋದ್ರಿಂದ ವ್ಯಕ್ತಿಗೆ ಗೌರವ ಮತ್ತು ಸ್ಥಾನಮಾನವೂ ಕೂಡ ಹೆಚ್ಚಾಗುತ್ತೆ. ಇದರಿಂದ ನಿಮ್ಮ ಚರ್ಮ ರೋಗ ಅಂದರೆ ಕಣ್ಣು ಮತ್ತು ಚರ್ಮಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಭಾನುವಾರದ ದಿನ ಆದಷ್ಟು ನಾವು ಸೂರ್ಯದೇವನ ಮಂತ್ರಗಳನ್ನು ಹೇಳ್ಕೊಳ್ಳೋದು, ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡೋದು, ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡೋದು ತುಂಬಾ ಒಳ್ಳೆಯದು. ಆಲ್ರೆಡಿ ನಾನು ಹಾಲಿನಿಂದ ಯಾವ ಕೆಲಸ ಮಾಡಬೇಕು ಅಂತ ಒಂದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಇನ್ನೊಂದು ರೆಮಿಡಿ ಕೂಡ ಹಾಲಿನಿಂದ ಯಾವ ಕೆಲಸ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಸತತವಾಗಿ ಹನ್ನೊಂದು ಭಾನುವಾರಗಳ ಕಾಲ ಮಾಡಬೇಕಾಗತ್ತೆ. ಇನ್ನು ದೀರ್ಘಕಾಲದವರೆಗೆ ನೀವು ಹಣದ ಕೊರತೆಯಿಂದ ಬಳಲ್ತಾ ಇದ್ದರೆ, ಏನೇ ಮಾಡಿದ್ರು ನನಗೆ ಹಣ ಬರ್ತಾ ಇಲ್ಲ, ಬಂದಿದ್ದ ಹಣ ಉಳಿತಾ ಇಲ್ಲ, ಸಾಲಗಳು ಹೆಚ್ಚಾಗಿದೆ ಅನ್ನೋರು ನೀವು ಏನು ಮಾಡಬೇಕು ಅನ್ನೋದಾದರೆ, ಶನಿವಾರ ರಾತ್ರಿ ಮಲಗಬೇಕಂದ್ರೆ ಒಂದು ಲೋಟ ಹಾಲನ್ನು, ಅದಕ್ಕೆ ಸಕ್ಕರೆ ಹಾಕ್ಬೋದು ಅಥವಾ ಸಕ್ಕರೆ ಹಾಕಲಿಲ್ಲ ಅಂದರೂ ಪರವಾಗಿಲ್ಲ, ಹಸಿ ಹಾಲಾದರೂ ಪರವಾಗಿಲ್ಲ ಅಥವಾ ಕಾಯಿಸಿರೋ ಹಾಲಾದರೂ ಪರವಾಗಿಲ್ಲ. ನೀವು ರಾತ್ರಿ ಅಂದರೆ ಶನಿವಾರ ರಾತ್ರಿ ಮಲಗಬೇಕಂದ್ರೆ ಒಂದು ಲೋಟ ಹಾಲನ್ನು ನೀವು ನೀವು ತಲೆದಿಂಬಿನ ಹತ್ರ ಇಟ್ಕೊಬೇಕು. ಅಂದರೆ ತಲೆ ನೀವು ಮಲ್ಗೋ ಕೋಣೆಯಲ್ಲಿ ಇಟ್ಟರೂ ಪರವಾಗಿಲ್ಲ ಅಥವಾ ತಲೆದಿಂಬಿನ ಹತ್ರ ಇಟ್ಟರೂ ಪರವಾಗಿಲ್ಲ. ಬೆಳಗ್ಗೆ ಅಂದರೆ ಭಾನುವಾರದ ದಿನ ಬೆಳಗ್ಗೆ ಸೂರ್ಯೋದಯಕ್ಕೆ ಮುನ್ನ ಎದ್ದು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಸ್ನಾನ ಮಾಡಿ ನಂತರ ಆ ಏನು ಹಾಲಿಟ್ಟಿರ್ತೀರಲ್ಲ ಹಾಲನ್ನು ನೀವು ಎಕ್ಕದ ಗಿಡಕ್ಕೆ ಅರ್ಪಣೆ ಮಾಡಬೇಕಾಗತ್ತೆ. ಹನ್ನೊಂದು ಭಾನುವಾರಗಳ ಕಾಲ ನೀವು ಇದನ್ನು ಪ್ರತಿ ಭಾನುವಾರನೂ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಯಾವ ಕಲರ್ ಆದರೂ ಪರವಾಗಿಲ್ಲ ಸ್ನೇಹಿತರೆ, ಬ್ಲೂ ಕಲರ್ ಎಕ್ಕದ ಗಿಡ ಆದರೂ ಪರವಾಗಿಲ್ಲ, ವೈಟ್ ಎಕ್ಕದ ಗಿಡ, ವೈಟ್ ಸಿಕ್ಕಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ವೈಟ್ ಎಕ್ಕದ ಗಿಡ ಇಲ್ಲವೇ ಇಲ್ಲ ಅನ್ನೋರು ನೀವು ಈ ಬ್ಲೂ ಕಲರ್ ಪರ್ಪಲ್ ಕಲರ್ ಇರುತ್ತಲ್ಲ ಈ ಎಕ್ಕದ ಗಿಡಕ್ಕೂ ನೀವು ಹೋಗಿ ಹಾಲನ್ನು ಹಾಕಬೇಕಾಗತ್ತೆ. ಹನ್ನೊಂದು ಭಾನುವಾರಗಳ ಕಾಲ ನೀವು ಹಾಕೋದ್ರಿಂದ ನಿಮ್ಮ ಹಣದ ಸಮಸ್ಯೆ ಅನ್ನೋದು ಪರಿಹಾರ ಆಗುತ್ತೆ, ಸಾಲದ ಸಮಸ್ಯೆಯಿಂದ ಮುಕ್ತಿ ಪಡ್ತೀರಾ. ಇನ್ನು ನನಗೆ ಏನೇ ಮಾಡಿದ್ರೂ ಹಣ ಉಳಿತಾ ಇಲ್ಲ ಅನ್ನೋರು ಕೂಡ ಉಳಿಯೋದಕ್ಕೆ ಶುರು ಆಗುತ್ತೆ. ಇದನ್ನು ಹನ್ನೊಂದು ಭಾನುವಾರಗಳ ಕಾಲ ಮಾಡಬೇಕಾಗತ್ತೆ. ಇದರಿಂದ ವ್ಯಕ್ತಿಯ ಆರ್ಥಿಕ ಬಿಕ್ಕಟ್ಟಿನಿಂದ ಕೂಡ ಹೊರಬರ್ತಾನೆ ಅಂತಲೇ ಹೇಳ್ಬೋದು. ಭಾನುವಾರದ ದಿನ ಯಾವೆಲ್ಲ ರೆಮಿಡಿಗಳು ಮಾಡಬೇಕು ಅಂತ ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ, ನಿಮ್ಗೆ ಏನು ಬೇಕು ಅನಿಸುತ್ತೋ ಆ ರೆಮಿಡಿಯನ್ನು ಆರಿಸ್ಕೊಂಡು ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಎಲ್ಲವನ್ನೂ ಮಾಡಬೇಕು ಅಂತ ಇಲ್ಲ, ಇದರಲ್ಲಿ ನಿಮಗೆ ಯಾವುದು ಬೇಕೋ ಅದನ್ನು ಕೂಡ ಮಾಡಬಹುದು. ಹಾಗೆ ಎಲ್ಲರೂ ಯಾರಿಗೆ ಸೂಕ್ತ ಅವರು ಆ ರೆಮಿಡಿಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನು, ಇನ್ನಷ್ಟು ಒಳ್ಳೊಳ್ಳೆ ವಿಷಯಗಳನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.